ಮೇಡಮ್, ನಿಮ್ಮ ಸಹಕಾರ ಸದಾ ಹಿಂಗೆ ಇರಲಿ ನಮ್ಮ ರೈತರ ಮೇಲೆ.
ಯಜಮಾನ ನಮಸ್ಕಾರ. ಏನು ಸ್ಫೂರ್ತಿ ಆಯ್ತು ಇವತ್ತು ನೀವು ರೈತ ಸಂಘಟನೆಗೆ ಸೇರ್ಕೊಂಡಿದ್ದೀರಾ? ಹೊಸ ಸಂಘಟನೆಗೆ, ಹೊಸದಾಗಿ ತಾವು ಸಂಘಟನೆಗೆ ಬಂದಿದ್ದೀರಾ.
ರೈತ ಸಂಘಟಿತ ಸಂಘಟನೆಯಲ್ಲಿ ಉತ್ತಮವಾದ ಒಗ್ಗಟ್ಟಿನಿಂದ ಸರ್ಕಾರಿ ಕೆಲಸಗಳು ರೈತರಿಗೆ ತೊಂದರೆ ಆಗದಂಗೆ ನಡೀತಾ ಇದೆ. ಬೆಂಬಲ ಬೆಲೆ ಬಗ್ಗೆ ರೈತರು ಟವಲ್ನಿಂದ ಬೆಂಬ ಆದಷ್ಟು ಈಗ ಬೆಲೆಗಳು ಸಿಗ್ತಾ ಇರೋದು.
ಮಾತು ಭಾರಿ ಇಷ್ಟ ಆಯಿತು. ಆದರೂ ಸೈಲೆಂಟಾಗಿ ಮಾಡಿರಿ, ಚೆನ್ನಾಗಿ ವಿದ್ಯಾವಂತರು ಅಂದರೆ ಮೈಂಡ್ ಚೆನ್ನಾಗದೆ.
ರೈತರ ಸಂಘಟನೆ ಇಲ್ಲ ಅಂತಂದರೆ ಯಾವ ಬೆಂಬಲನೂ ಬೆಂಬಲವಾದ ಬೆಲೆನೂ ಕೇಳೋಕ್ಕಾಗಲ್ಲ.
ಯಾವ ನೋವಿದ್ರೆ ಆದರೆ ತಾಳ್ಮೆಯಿಂದ ನಿಮ್ಮದೇ ಆಯಿತು. ಕೊನೇಲಿ ಮಹಿಳೆಯರಿಗೆ ಸನ್ಮಾನ ಮಾಡ್ಬೇಕು ನೀವು.
ತಾಲೂಕು ಆಫೀಸಲ್ಲಿ ಹೇಳೋರು ಕೇಳುವಂಥವ್ರೇ ಇರಲ್ಲ ಅಲ್ಲಿ. ತಾಲೂಕು ಆಫೀಸಲ್ಲಿ ಹೇಳು ಕೇಳುವಂಥವರೇ ಇರಲ್ಲ.
ಹಸಿರು ಟವಲ್ ನೋಡಿದ ತಕ್ಷಣ ಹೆದರಿಕೆ ಅವ್ರಿಗೆ.
ಹೌದು, ಹಸು ಟವಲ್ ಹಾಕಿ ಒಬ್ಬ ನಿಂತಿರೋ ಅವ್ನು ಅವನೇ ತಡಿಯಪ್ಪ ಅಂತ ಹಿಂದಕ್ಕೆ ಹೋಗ್ತಾ ಇರ್ತಾರೆ.
ಹಾಗಾಗಿ ಇವತ್ತು ಸಂಘಟನೆಗೆ ಬಲ ಇರುತ್ತೆ ಅಂತ ಬಂದಿದ್ದೀರಾ.
ಹೌದು.
ಮೇಡಮ್, ಅವ್ರಿಗೆ ಏನು ವಿಶೇಷ ಹೇಳ್ತೀರಾ ಮೇಡಮ್ ನೀವು ಸಂಘಟನೆ ಪರವಾಗಿ?
ಸರ್, ಈಗಾಗಲೇ ಸಾಹೇಬ್ರನ್ನ ಎಲ್ಲರನ್ನೂ ನೋಡಿದೀವಿ, ನೀವು ಅವರ ಕಾರ್ಯವೈಖರಿನ.
ಹೌದು,
ಇನ್ನಷ್ಟು ನಿಮ್ಮಂಥವ್ರು ಬಂದು ಶಕ್ತಿ ತುಂಬಿ ನಮ್ಮ ರೈತರ ಪರ ಹೋರಾಟ ನಡೆಸಬೇಕು, ನಮ್ಮ ರೈತರ ಪರನೇ ನಿಂತ್ಕೋಬೇಕು.
ನಾವು ಒಂದಿಬ್ಬರು ಕರ್ಕೊಬತ್ತೀವಿ ಬಿಡಿ.
ಆ, ನಮ್ಮ ರೈತರ ಪರನೇ ಇಟ್ಕೊಂಡು ನಮ್ಮ ರೈತರ ಪರ ಏನೇನು ಕೆಲಸಗಳು ಮಾಡಬೇಕು ನೀವು ಮಾಡಬೇಕು.
ಹೌದು ಹೌದು.
Yes sir, thank you, thank you madam, thank you.